ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಡೀ ರಾಜ್ಯದಲ್ಲಿ ನೀವು ಮಾಧ್ಯಮಗಳನ್ನೆಲ್ಲ ಗಮನಿಸಿದ್ದೀರಿ. ಮಾಧ್ಯಮ ಇಡೀ ಒಂದು ರಾಜ್ಯದಲ್ಲಿ ಒಂದು ಅಂಗ. ಏನು ಒಂದು ನಾವು ಸರ್ಕಾರನ ಯಾವ ರೀತಿ ಒಂದು ನೋಡ್ತೀವೋ, ಒಂದು ಹಕ್ಕಿದೆ ಸರ್ಕಾರದ ಮೇಲೆ, ಹಾಗೆ ನಮಗೆ ಮಾಧ್ಯಮದ ಮೇಲೆ ಹಕ್ಕು ಇದೆ. ಈ ಮಾಧ್ಯಮಗಳು ಯಾವ ರೀತಿ ಸಮಾಜವನ್ನು ಒಂದು ಕಡೆ ದಿಕ್ಕು ತಪ್ಪಿಸ್ತವೆ, ಎಲ್ಲೋ ಒಂದು ಕಡೆ ನ್ಯಾಯ, ನಿರ್ಭೀತ ಮತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮತ್ತು ಉತ್ತಮ ಸಮಾಜಕ್ಕಾಗಿ ನೇರ ದಿಟ್ಟ ನಿರಂತರ ಅಂತ ಟ್ಯಾಗ್ ಲೈನ್ಗಳು ಹಾಕ್ಕೊಂಡು ಎಷ್ಟೋ ನ್ಯೂಸ್ ಚಾನಲ್ಗಳು ಎಷ್ಟೋ ಚಾನಲ್ಗಳು ಇವತ್ತು ಜನಗಳನ್ನ ದಾರಿ ತಪ್ಪಿಸ್ತಿದೆ. ಒಂದು ಕಡೆ ಧಾರಾವಾಹಿಗಳ ಹಾವಳಿ ಆದರೆ, ಒಂದು ಕಡೆ ನ್ಯೂಸ್ ಚಾನಲ್ಗಳ ಟಿ ಆರ್ ಪಿ ರೇಟ್ಗಳು, ಒಂದು ಕಡೆ ಟಿ ಆರ್ ಪಿ ರೇಟ್ಗೋಸ್ಕರ ಯಾವ್ಯಾವ ರೀತಿ ಒಂದು ಕಡೆ ವಿ ಐ ಪಿಗಳಾಗಲಿ, ನಾಯಕ ನಟರುಗಳಾಗಲಿ, ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳುಗಳ ಮದುವೆ ಸಮಾರಂಭಗಳಾಗಲಿ, ಶುಭ ಕಾರ್ಯಗಳಾಗಲಿ, ಅಶುಭ ಕಾರ್ಯಗಳಾಗಲಿ ಲೈವ್ಗಳನ್ನ ಮಾಡ್ತಾನೆ ಇರ್ತಾರೆ ಈ ಮಾಧ್ಯಮಗಳು. ಜನಸಾಮಾನ್ಯರಿಗೆ ಪ್ರತಿಯೊಂದು ತಿಳಿಸೋದು ಇವರ ಒಂದು ಕರ್ತವ್ಯ ಆಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಅವ್ರದ್ದೇ ಆದಂಥ ಜವಾಬ್ದಾರಿ ಇದೆ. ಎಲ್ಲೋ ಒಂದು ಕಡೆ ಟಿ ಆರ್ ಪಿ ರೇಟ್ಗೋಸ್ಕರ ಮಾಧ್ಯಮದವರು ಎಲ್ಲೋ ಒಂದು ಕಡೆ ಜನಗಳ್ನ, ರಾಜ್ಯದ ಏಳುವರೆ ಕೋಟಿ ಜನತೆನ ದಿಕ್ಕು ತಪ್ಪಿಸ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇಲ್ಲಿ ಸಮಾಜದಲ್ಲಿ ಎಷ್ಟು ತೊಂದರೆಗಳಿದೆ, ಬಡತನ ಇದೆ, ಅಸ್ಪೃಶ್ಯತೆ ಇದೆ, ಮತ್ತು ಹಾಗೆಯೇ ಇಡೀ ಈ ಇಡೀ ಒಂದು ರಾಜಕೀಯದ ವ್ಯವಸ್ಥೆ ಡೋಲಾಯಮಾನವಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಸಮಾಜವನ್ನು ತಿದ್ದುವಂಥ ಕೆಲಸ ಈ ಮಾಧ್ಯಮಗಳ ಕರ್ತವ್ಯ ಆಗಿದೆ. ಆ ಮಾಧ್ಯಮಗಳು ಇವತ್ತು ಯಾವ ರೀತಿ ಜನಸಾಮಾನ್ಯನ ದಿಕ್ಕು ತಪ್ಪಿಸ್ತಿದ್ದಾನೆಂದರೆ, ಇವತ್ತು ಜನ ರಾಜಕಾರಣಿಗಳ ಕೈಗೊಂಬೆಗಳಾಗಿದೆ. ಇವತ್ತು ರಾಜಕಾರಣಿಗಳ ಕೆಲವು ಪಕ್ಷಗಳ ಗುಲಾಮರಾಗಿಯೂ ಸಹ ತಮ್ಮ ಟಿ ಆರ್ ಪಿ ರೇಟ್ಗೋಸ್ಕರ ಯಾವ ರೀತಿ ಜನಸಾಮಾನ್ಯರಿಗೆ ಪ್ರಸಾರ ಮಾಡ್ತಾರೆ, ಇವೆಲ್ಲ ನಾವು ಮಾಧ್ಯಮದಲ್ಲಿ ಪ್ರತಿಯೊಂದು ಕಂಪೇರಿಟಿವ್ ಮಾಡ್ತಾನೆ ಇರ್ತೀವಿ. ಈ ನ್ಯೂಸ್ ಚಾನಲ್ಲು, ಆ ನ್ಯೂಸ್ ಚಾನಲ್ಲು ಅಂತೇಳಿ ಇಲ್ಲಿ ನೂರಾರು ನ್ಯೂಸ್ ಚಾನಲ್ಗಳು ತಲೆ ಎತ್ತಿ ನಿಂತಿದೆ. ಇವತ್ತು ಒಂದು ಕಡೆ ಟಿ ವಿ ದೂರದರ್ಶನ ಇದ್ದಂಥ ಕಾಲನೂ ಇದೆ. ಇವತ್ತು ಎಷ್ಟೋ ಚಾನಲ್ಗಳು ಇವತ್ತು ಬೆಳಕಿಗೆ ಬಂದಿದೆ. ಒಂದು ಕಡೆ ಫಿ ಚಿತ್ ಮೂವೀಸ್ ಚಾನಲ್ಗಳು, ಒಂದು ಕಡೆ ಧಾರಾವಾಹಿಗಳ ಚಾನಲ್ಗಳು, ಒಂದು ಕಡೆ ನ್ಯೂಸ್ ಚಾನಲ್ಗಳು, ಹೀಗೆ ಚಾನಲ್ಗಳು ತಲೆ ಎತ್ತಿ ನಿಂತಿದೆ. ಎಲ್ಲೋ ಒಂದು ಕಡೆ ಎಲ್ಲರೂ ಟಿ ಆರ್ ಪಿ ರೇಟ್ಗೋಸ್ಕರ ಒಂದು ಒಬ್ರಿಗೊಬ್ರು ಕಾಂಪಿಟೇಷನ್ ಬಿದ್ದು ಈ ಸಮಾಜವನ್ನು ಎಲ್ಲೋ ಒಂದು ಕಡೆ ನಾವು ತಿದ್ದುವಂಥ ಜವಾಬ್ದಾರಿ ಮಾಧ್ಯಮಗಳ ಹೆಗ್ಲು ಮೇಲಿದೆ. ಅದನ್ನೆಲ್ಲ ಬಿಟ್ಟು ಇವತ್ತು ಸಮಾಜವನ್ನು ಹಾಳು ಮಾಡುವಂಥ ಕೆಲಸ ಇವ್ರಿಗೆ ಯಾವುದೇ ರೀತಿ ರೈಟ್ಸ್ ಇಲ್ಲ. ಎಲ್ಲೋ ಒಂದು ಕಡೆ ಸರ್ಕಾರ ಕಡಿವಾಣ ಹಾಕಬೇಕು ಈ ಈ ಒಂದು ನ್ಯೂಸ್ ಚಾನಲ್ಗಳ ಗಳಿಗೆ. ಯಾಕೆಂದರೆ ನಾನು ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ, ಈ ನ್ಯೂಸ್ ಚಾನಲ್ಗಳು ಮಾಡುವಂಥ ಟಿ ಆರ್ ಪಿ ರೇಟ್ಗೋಸ್ಕರ ದೊಂಬರಾಟಗಳು ಎಲ್ಲೋ ಒಂದು ಕಡೆ ನಾವುಗಳು ನೋಡಿ ನಗೆಪಾಠ ಆಗಿದೆ. ರಾಜ್ಯದ ಜನತೆ ಎಲ್ಲೋ ಒಂದು ಕಡೆ ಇವನ್ನೆಲ್ಲ ನೋಡುವಂಥ ಪರಿಸ್ಥಿತಿ ಆಗಿದೆ. ಮುಂದಿನ ದಿನಗಳಲ್ಲಿ ನ್ಯೂಸ್ ಚಾನಲ್ಗಳು ಇನ್ನಾದರೂ ಒಳ್ಳೊಳ್ಳೆಯ ಕೆಲಸಗಳನ್ನ ಸಮಾಜವನ್ನು ತಿದ್ದುವಂಥದ್ದಾಗಲಿ, ಸಮಾಜದಲ್ಲಿ ಆರೋಗ್ಯ ವ್ಯವಸ್ಥೆನ ವ್ಯವಸ್ಥೆನ ಯಾವ ರೀತಿ ಸಮಾಜದಲ್ಲಿ ಆರೋ ಆರೋಗ್ಯದ ಒಂದು ಆಸ್ಪ ಆಸ್ಪತ್ರೆಗಳ ಚಿತ್ರಣಗಳಾಗಲಿ, ಸರ್ಕಾರಿಗಳ ಆಸ್ಪತ್ರೆಗಳ ಚಿತ್ರಣಗಳಾಗಲಿ, ಮತ್ತು ಆರೋಗ್ಯ ವ್ಯವಸ್ಥೆ ಯಾವ ರೀತಿ ಉನ್ನತೀಕರಣ ಮಾಡೋದು, ಹೊರ ದೇಶಗಳಲ್ಲಿ ಹೇಗಿದೆ, ನಮ್ಮ ದೇಶಗಳಲ್ಲಿ ಹೇಗಿದೆ, ಮತ್ತು ಕೃಷಿಯ ವಿಚಾರಗಳಾಗಲಿ, ಇಸ್ರೇಲು ಮತ್ತು ಅಮೇರಿಕಾ, ಹಾಗೆ ಆಸ್ಟ್ರೇಲಿಯಾ, ಹೀಗೆ ನ್ಯೂಜಿಲ್ಯಾಂಡ್, ಇನ್ನು ಇನ್ನು ಹೊರ ರಾಜ್ಯಗಳಲ್ಲಿ ಯಾವ ರೀತಿ ಕೃಷಿ ಪದ್ಧತಿಗಳಿದೆ, ಅದು ನಮ್ಮ ರಾಜ್ಯದಲ್ಲಿ ಕೃಷಿ ಪದ್ಧತಿಯನ್ನು ಅಳವಡಿಸೋದಾಗಲಿ, ಇಂಥ ಕಾರ್ಯಕ್ರಮಗಳನ್ನ ಪ್ರಸಾರ ಮಾಡೋದಾಗಲಿ, ಮತ್ತು ಬಡತನನ ಯಾವ ರೀತಿ ನಿರ್ಮೂಲನೆ ಮಾಡುವುದು, ಮತ್ತು ರಾಜಕಾರಣಿಗಳು ಎಲ್ಲೋ ಒಂದು ಕಡೆ ಯಾವ ರೀತಿ ದಿಕ್ಕು ತಪ್ಪಿಸ್ ತಪ್ಪಿಸಿದ್ದಾರೆ, ಸಮಾಜವನ್ನು ಯಾವ ರೀತಿ ದಿಕ್ಕು ತಪ್ಪಿಸಿದ್ದಾರೆ ಅದ್ರ ಬಗ್ಗೆ ತಿಳುವಳಿಕೆ ಮಾಡೋದಾಗಲಿ, ಮತ್ತು ಅಸ್ಪೃಶ್ಯತೆ, ಇಲ್ಲಿ ಜಾತಿ ಧರ್ಮ ಯಾವ ರೀತಿ ತಾಂಡವಾಡ್ತಿದೆ ಅದ್ರ ಬಗ್ಗೆ ಚಾನಲ್ಗಳಲ್ಲಿ ಕೊಡೋದಾಗಲಿ, ಎಲ್ಲೋ ಒಂದು ಕಡೆ ನಾವು ಇದನ್ನೆಲ್ಲ ಗಮನಿಸ್ತಾನೆ ಇದ್ದೀವಿ.
ಹಾಂ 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 ಅದು ಅಲ್ಲ, ಅದು ಐರನ್ ಇಂಜೆಕ್ಷನ್
ರಾಜ್ಯದಲ್ಲಿ ನಾವು ಇವು ಇವನ್ನೆಲ್ಲ ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಮಾಧ್ಯಮಗಳ ಜವಾಬ್ದಾರಿ ತುಂಬ ಮುಖ್ಯವಾಗಿದೆ.
ಹಾಂ, ಅದು ಅಲ್ಲಿ ಕೊಡ್ತಾರೆ. ಪ್ರಶಾಂತ್.
ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನಸಾಮಾನ್ಯರು ಎಚ್ಚೆತ್ಕೋಬೇಕು.
ಹಾಂ, ಅದು ಕ್ರ್ಯಾಂಪ್ಸಿಗೆ. ಅದು ಒಂದು ಅರ್ಧ ಗಂಟೆ ಮುಂಚೆ ಇಲ್ಲಿ ಹಾಕ್ತಾರೆ, ಬಾಟ್ಲಿಗೆ ಹಾಕ್ತಾರೆ.
ಮಾಧ್ಯಮಗಳಿಗೆ ನಾವು ಕೊಡುವಂಥ ಕೇಬಲ್ ದುಡ್ಡು ಎಲ್ಲ ಒಂದು ಕಡೆ ಸರ್ಕಾರಕ್ಕೆ ಕಟ್ತಿದ್ದೀವಿ, ಅದು ಅದರ ಬೆಲೆ ಉಪಯುಕ್ತವಾದಂಥ ಮಾಧ್ಯಮಗಳಲ್ಲಿ ಉತ್ತಮವಾದಂಥ ಸಮಾಜವನ್ನು ಕಟ್ಟಬೇಕು.
ಕೊಡ್ತಾರೆ ಇಲ್ಲಿ ಪ್ರಶಾಂತ್ ಅವರು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.